ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ ಶ್ರೋತೃಗಳಿಗೆ ಅಷ್ಟಾವಕ್ರ ಗೀತೆಯ ಮೊದಲ ಅಧ್ಯಾಯದ ಶ್ಲೋಕ ಪಠಣದೊಂದಿಗೆ ಸಂಕ್ಷಿಪ್ತ ಅರ್ಥ ಶ್ರವಣಕ್ಕೆ ಸ್ವಾಗತ ಅಥ ಪ್ರಥಮೋಧ್ಯಾಯ ಜನಕ ಮಹಾರಾಜನು ಅಷ್ಟಾವಕ್ರ ಮುನಿಯನ್ನು ಕೇಳುತ್ತಿರುವನು ಜನಕಾಚ ಕಥಂ ಜ್ಞಾನಮವಾಪ್ನೋತಿ ಕಥಂ ಮುಕ್ತಿರ್ಭವಿಷ್ಯ ವೈರಾಗ್ಯಂಚ ಕಥಂ ಪ್ರಾಪ್ತ ಬ್ರೋಹಿ ಮಮ ಪ್ರಭೋ ಜ್ಞಾನವನ್ನು ಪಡೆಯುವುದು ಹೇಗೆ ಮುಕ್ತಿಯನ್ನು ಪಡೆಯುವುದು ಹೇಗೆ ವೈರಾಗ್ಯ ಪ್ರಾಪ್ತವಾಗುವುದು ಹೇಗೆ ಪ್ರಭು ದಯವಿಟ್ಟು ಇದನ್ನು ವಿವರಿಸಿ ಅಷ್ಟಾವಕ್ರ ಉವಾಚ ಮುಕ್ತಿ ಮೆಚ್ಚಸಿ ಚೇತ್ತಾತ ವಿಷಯ ತ್ಯಜ ಕ್ಷಮಾರ್ಜವದೋಷ ಸತ್ಯಂ ಪೀಯೋಷವದ್ಭಜ ಅಷ್ಟಾವಕ್ರ ಮುನಿಯು ಹೇಳುತ್ತಿರುವರು ಸುತನೆ ಮುಕ್ತಿಯನ್ನು ನೀನು ಇಚ್ಛಿಸುವುದಾದರೆ ವಿಷಯ ವಸ್ತುಗಳನ್ನು ವಿಷದಂತೆ ತ್ಯಜಿಸು ಕ್ಷಮೆ ಆರ್ಜವ ದಯೆ, ತೃಪ್ತಿ ಸತ್ಯ ಇವನ್ನು ಅಮೃತದಂತೆ ರೂಢಿಸು ನ ಪೃಥ್ವೀ ನ ಜಲಂ ಭವಾನ್ ವ ಭಾ ಸಾಕ್ಷಿಣಮಾತ್ಮ ಚಿತ್ರೂಪಂ ವಿದ್ಧಿ ಮುಕ್ತಯೇ ನೀನು ಪೃಥ್ವಿಯಲ್ಲ ಅಗ್ನಿಯಲ್ಲ ವಾಯುವಲ್ಲ ಜಲವಲ್ಲ ಆಕಾಶವಲ್ಲ ಮುಕ್ತಿಯನ್ನು ಪಡೆಯಬೇಕಾದರೆ ಅವುಗಳ ಸಾಕ್ಷಿಯೇ ನೀನು ಆ ಚಿದ್ರೂಪವೇ ನೀನು ಎಂಬುದನ್ನು ಅರಿ ದೇಹಂ ಚಿತಿ ವಿಶ್ರಾಮ್ಯ ತಿಷ್ಠಸಿ ಅಧುನೈವ ಸುಖೀ ಶಾಂತೋ ಬಂಧ ಮುಕ್ತೋ ಭವಿಷ್ಯಸಿ ನೀನು ದೇಹ ಬುದ್ಧಿಯಿಂದ ಪಾರಾಗಿ ಚಿತ್ ಸ್ವರೂಪದಲ್ಲಿ ನೆಲೆಸುವೆಯಾದರೆ ಕ್ಷಣವೇ ನಿನಗೆ ಶಾಂತಿ ಲಭಿಸುವುದು ಆಗಲೇ ಸುಖಿಯಾಗುವೆ ಶಾಂತನಾಗುವೆ ಬಂಧನದಿಂದ ಪಾರಾಗುವೆ ನಪ್ರಾಧಿಕೋ ವರ್ಣೋ ನಾಶ್ರಮೀ ನಾಕ್ಷಗೋಚರ ಅಸಂಗೋಸಿ ನಿರಾಕಾರೋ ವಿಶ್ವ ಸಾಕ್ಷಿ ಸುಖಿ ಭವಾ ನೀನು ವಿಪ್ರಾದಿ ವರ್ಣಕ್ಕಾಗಲಿ ಬ್ರಹ್ಮಚರ್ಯವೇ ಮುಂತಾದ ಆಶ್ರಮಕ್ಕಾಗಲಿ ಸೇರಿದವನಲ್ಲ ನೀನು ಕಣ್ಣುಗಳಿಗೆ ಗೋಚರನಲ್ಲ ನೀನು ಅಸಂಗನು ನಿರಾಕಾರನು ವಿಶ್ವಸಾಕ್ಷಿಯು ಸುಖಿಯಾಗಿರು ಧರ್ಮ ಧರ್ಮ ಸುಖಂ ದುಃಖ ನ ನಿ ಮುಕ್ತ ಎದ ಹೇ ವಿಭೋ ಧರ್ಮ ಅಧರ್ಮ ಸುಖ ದುಃಖ ಇವೆಲ್ಲ ಮನಸ್ಸಿಗೆ ಸಂಬಂಧಪಟ್ಟದ್ದು ನಿನಗಲ್ಲ ನೀನು ಕರ್ತನೂ ಅಲ್ಲ ಭಕ್ತನೋ ಅಲ್ಲ ಸರ್ವದಾ ನೀನು ಮುಕ್ತ ಏಕೋ ದೃಷ್ಟಾಸಿ ಸರ್ವಸ್ಯ ಮುಕ್ತ ಪ್ರಾಯೋಸಿ ಅಯಮೇ ವಹಿತೆ ಬಂಧೋ ದೃಷ್ಟಾರಂ ದೃಷ್ಟಸೀತರಂ ಸರ್ವಸ್ವವನ್ನು ನೋಡುತ್ತಿರುವ ಏಕವೇ ನೀನು ನಿಜವಾಗಿಯೂ नीनु सदा मुक्तने द्रष्टारने बेरे भावे निधन अहं कर्तेत्यहं मानमहाकृष्णाहिदं शितः नाहं कर्तेति विश्वासाम्रतम् पीत्वा सुखी भवा नानु कर्त మహాకృష్ణ సర్పద కచ్చి కండవనే నూ కర్తనల్ ఎంబ అమృతవన్న ఉండు ఏకో విశుద్ధ బోధోహమితి నిశ్చయన్ హినా ప్రజ్వాహనం వీతశోక సుఖీ భవా ನಾನೇ ಏಕೆ ವಿಶುದ್ಧ ಬೋಧ ಎಂಬ ಜ್ಞಾನಾಗ್ನಿಯಲ್ಲಿ ನಿನ್ನ ಅಜ್ಞಾನವನ್ನೆಲ್ಲಾ ಭಸ್ಮ ಮಾಡಿ ಶೋಕನಾಗಿ ಸುಖಿಯಾಗು ಯತ್ರ ವಿಶ್ವಮಿದಂ ಭಾತಿ ಕಲ್ಪಿತಂ ರಜ್ಜು ಸರ್ಪವತ್ ಆನಂದ ಸಭೋದಸ್ತ್ವಂ ಸುಕಂಚರ ಎಲ್ಲಿ ರಜ್ಜು ಸರ್ಪದಂತೆ ಈ ವಿಶ್ವ ವ್ಯಕ್ತವಾಗಿರುವುದು ಅದೇ ಆನಂದ ಪರಮಾನಂದ ನೀನೇ ಆ ಬೋಧ ಸುಖವಾಗಿರು ಮುಕ್ತಾಭಿಮಾನಿ ಮುಕ್ತೋ ಹಿ ಬದ್ಧೋ ಬದ್ಧಭಿಮೀ ಕಿಂವದಂತೀಹ ಸತ್ಯೇಯಂ ಯಾಮತಿ ಸಾಗತಿರ್ ಮುಕ್ತ ಎಂದು ತಾನು ಭಾವಿಸಿದರೆ ಮುಕ್ತ ಬದ್ಧ ಎಂದು ತಾನು ಭಾವಿಸಿದರೆ ಬದ್ಧ ಒಬ್ಬ ತಾನು ಯೋಚಿಸಿದಂತೆ ಆಗುತ್ತಾನೆ ಎಂಬ ನುಡಿ ಸತ್ಯ ಆತ್ಮ ಸಾಕ್ಷಿ ವಿಭುಪೂರ್ಣ ಬಹುಪೂರ್ಣ ಏಕೋ ಮುಕ್ತಿದ್ರಿಯ అసంగో నిస్పృహ శాంతో భ్రమా సంసారవాని ఆత్మను సాక్షి విభు పూర్ణ ఏక ముక్త అక్రియ అసంగ నిస్పృహ శాంత భ్రమయింద అవను సంసారి అంతే కూటస్ ್ವೈತಮಾತ್ಮನ ಪರಿಭಾವಯ ಆಭಾಸೋಹಂ ಭ್ರಮಂ ಮುಕ್ತ ಭಾವಂ ಮತಾಂತರ ಬಾಹ್ಯ ಮತ್ತು ಅಂತರ ವಿಕಾರಗಳನ್ನು ತ್ಯಜಿಸಿ ನೀನೊಂದು ಅಭಾಸವಾಗಿರುವ ಅಹಂಕಾರವೆಂಬುದನ್ನು ತೊರೆದು ನೀನೇ ಕೂಟಸ್ಥ ಬೋಧಸ್ವರೂಪನಾದ ಏಕ ಎಂದು ಧ್ಯಾನಿಸು ದೇಹಿಮಾನ ಪಾಶೇನ ಚಿರಂ ಬದ್ಧ ಪುತ್ರಕ ಬೋಧೋಹಂ ಜ್ಞಾನ ಖಡ್ಗೇನ ತಂ ನಿಕೃತ್ಯ ಕೃತ್ಯ ಸುಖೀ ಭ ಪುತ್ರನೇ ದೇಹಾಭಿಮಾನ ಪಾಶದಿಂದ ನೀನು ಹಲವು ಕಾಲದಿಂದ ಬದ್ಧನಾಗಿರುವೆ ನಾನೇ ಬೋಧ ಎಂಬ ಜ್ಞಾನ ಖಡ್ಗದಿಂದ ಬಂಧನವನ್ನು ತುಂಡರಿಸಿ ಸುಖಿಯಾಗುವು ನಿಸ್ಸಂಗೋ ನಿಷ್ಕ್ರಿಯೋ ಸಿಂ ಸ್ವಪ್ರಕಾಶೋ ನಿರಂಜನಃ ಅಯ ಮೇ ವಹಿತೆ ಬಂಧ ಸಮಾಧಿ ಮನು ನಿಸ್ಸಂಗ ನಿಷ್ಕ್ರಿಯ ಸ್ವಪ್ರಕಾಶ ಮತ್ತು ನಿರಂಜನ ನೀನು ಸಮಾಧಿಯನ್ನು ಅಭ್ಯಾಸ ಮಾಡುತ್ತಿರುವುದೇ ನಿಜವಾಗಿಯೂ ನಿನ್ನ ಬಂಧನ ತ್ವಯಾವ್ಯಾಪ್ತಮಿದಂ ವಿಶ್ವಂ ತ್ವಯಿ ಪ್ರೋತಂ ಯಥಾರ್ಥತಃ ಶುದ್ಧ ಬುದ್ಧ ಸ್ವರೂಪಸ್ವಮಃ್ರಚಿತ್ತ ನೀನೇ ವಿಶ್ವವನ್ನೆಲ್ಲ ವ್ಯಾಪಿಸಿರುವೆ ಈ ವಿಶ್ವ ನಿನ್ನಲ್ಲಿಯೇ ಇರುವುದು ನೀನೆ ಶುದ್ಧ ಬುದ್ಧ ಸ್ವರೂಪ ಕ್ಷುದ್ರ ಚಿತ್ತದವನಾಗಬೇಡ ನಿರಪೇಕ್ಷೋ ನಿರ್ವಿಕಾರೋ ನಿರ್ಭರ ಶೀತಲಾಶಯ ಅಗಾಧ ಬುದ್ಧಿರಕ್ಷುಬ್ಧೋ ವ ನೀನು ನಿರಪೇಕ್ಷ ನಿರ್ವಿಕಾರ ನಿರ್ಭರ ಯಾವ ಆಶೆಗಳು ಇಲ್ಲದವನು ನಿನ್ನ ಬುದ್ಧಿ ಅಗಾಧವಾದುದು ಯಾವುದರಿಂದಲೂ ಕ್ಷೋಭೆಗೊಳ್ಳುವುದಿಲ್ಲ ಆ ಚಿನ್ಮಾತ್ರವನ್ನೇ ನೀನು ಆಶಿಸು ಸಾಕಾರಿ ನಿರಾಕಾರ ಚಲಂ ತತ್ವಪದೇಶ ಪುನರ್ಭವ ಸಂಭವ ಸಾಕಾರವೇ ಅನೃತ ನಿರಾಕಾರವೇ ಸತ್ಯ ಈ ತತ್ವೋಪದೇಶವನ್ನು ಅನುಸರಿಸಿದ ಮೇಲೆ ನೀನು ಪ್ರಪಂಚದಲ್ಲಿ ಜನಿಸಬೇಕಾಗಿಲ್ಲ ಮಧ್ಯಸ್ಥೆ ರೂಪೇಂತಃ ಪರಿ ಸಹ ಪರಿತಃ ಪರಮೇಶ್ವರ ಹೀಗೆ ಪ್ರತಿಬಿಂಬಿಸುತ್ತಿರುವ ವಸ್ತು ಕನ್ನಡಿಯ ಒಳಗೆ ಮತ್ತು ಹೊರಗೆ ಇರುವುದು ಹಾಗೆಯೇ ಪರಮಾತ್ಮ ಈ ಶರೀರದ ಒಳಗೆ ಮತ್ತು ಹೊರಗೆ ಇರುವನು ಸರ್ವಗತಂ ವ್ಯೋಮ ಬಹಿರಂತರ್ಯ ಘಟೆ ನಿತ್ಯಂ ನಿರಂತರಂ ಬ್ರಹ್ಮ ಸರ್ವಭೂತ ಗಣೇ ತಥಾ ಹೀಗೆ ವ್ಯೋಮ ಘಟದ ಒಳಗೆ ಮತ್ತು ಹೊರಗೆಲ್ಲ ಇರುವುದು ಹಾಗೆಯೇ ಅಖಂಡ ಬ್ರಹ್ಮ ಎಲ್ಲದರಲ್ಲಿಯೂ ಇರುವನು ನಮಸ್ತೆ ಶಾರದೆ ದೇವಿ காஷ்மீர புரவாசினி காஷ்மீரபரவம் பிரத்தையே நித்தம் விதையதானே நமஸ